ನನ್ನ ಹೆಸರು ವಿನೋದ್ ಕುಮಾರ್ ಅಂತ, ಕೋಲಾರದಿಂದ ಬಂದಿದ್ದೀನಿ. ದಲಿತ್ ಮೂವ್ಮೆಂಟಲ್ಲಿದ್ದೀನಿ ನಾನು. ನಾನು ಸ್ವಾಮೀಜಿಗೆ ಪ್ರಶ್ನೆ ಕೇಳಬೇಕು ಅಥವಾ ನನ್ನ ಅಭಿಪ್ರಾಯ ಅಂತ ಕೇಳಬೇಕು ಅರ್ಥ ಆಗ್ತಿಲ್ಲ.
ಹಣ ಬಂದ, ಹಣ ಬಂದ.
ಯಾಕಂದರೆ ಭಾಳ ಪ್ರಿಪೇರ್ ಆಗಿ ಬಂದಿದ್ದೆ. ನಿಮ್ಮ ಒಂದು ಮಾತು, ನಿಮ್ಮ ಸೌಜನ್ಯಯುತವಾದ ಮಾತು ಮತ್ತು ನಿಮ್ಮ ಏನು ವಿದ್ಯಾರ್ಥಿಗಳು ನೀವು ಪಾಠ ಕೊಡ್ತಿ ಹೇಳ್ತಿದ್ದೀರಾ, ಇದೆಲ್ಲ ಒಂದಷ್ಟು ಚೇಂಜ್ ಮಾಡಿದೆ ನನಗೆ. ನಾನು ಕ್ವಶನ್ ಇಷ್ಟೇ, ಈಗ ಟಾಪಿಕ್ ಇರೋದು ಉದಯನಿಧಿ ಸ್ಟಾಲಿನ್ ಅವರು ಏನು ಮಾತಾಡಿದ್ದಾರೆ, ಇದು ಟಾಪಿಕ್ಕು ಸನಾತನ ಅಂತ.
ಹ್ಞೂ ಹೌದು ಹೌದು.
ನಾವು ಚಿಕ್ಕಂದಿನಿಂದನೂ ಓದ್ಕೊಂಡ್ ಬಂದಿದ್ದೀರಿ ಸ್ಕೂಲಲ್ಲಿ, ಅಲ್ಲಿ ಕಾಲಮ್ ಇರುತ್ತೆ, ನೀನು ಯಾವ ಧರ್ಮ ಯಾವ ಜಾತಿ ಅಂತ. ಅಲ್ಲಿ ಹಿಂದೂ, ಮುಸ್ಲಿಮು, ಕ್ರಿಸ್ತ ಅಂತ ಇರುತ್ತೆ, ಇಲ್ಲೆಲ್ಲೂ ಸನಾತನ ಅಂತಿಲ್ಲ. ಸಂವಿಧಾನದ ಪ್ರಕಾರ ಸನಾತನ ಅನ್ನೋದು ಸಂವಿಧಾನವಾಗಿ ಯಾವ್ದು ಅಧಿಕೃತವಾಗಿ ನೀನು ಸನಾತನ ಧರ್ಮ ಅಂತ ಟಿಕ್ ಮಾಡುವಂತ ಯಾವುದೂ ಇಲ್ಲ. ಇನ್ನೊಂದು ಏನು ಉದಯನಿಧಿ ಸ್ಟಾಲಿನ್ ಏನು ಹೇಳಿದ್ದಾರೆ, ಅದ್ರಿಗೆ ಭಾಳ ಇದು ಮಾಡ್ತಿದ್ರು ಇಡೀ ದೇಶಾದ್ಯಂತ. ಅವರು ಯಾಕೆ ಹೇಳಿದ್ದಾರೆ, ಅದರಲ್ಲಿ ಇರ್ತಕ್ಕಂಥ ಉಳುಕುಗಳು ಏನು? ಮನುಷ್ಯರನ್ನ ಮನುಷ್ಯನಾಗಿ ನೋಡೋದಿಲ್ಲ. ಈಗಲೂ ಮರ್ಯಾದೆಗೇಡು ಹತ್ಯೆಗಳು ನಡೀತಿದೆ. ಕೋಲಾರ ಜಿಲ್ಲೆಯಲ್ಲಿ ಒಂದೇ ತಿಂಗಳಲ್ಲಿ ಎರಡು ಮರ್ಯಾದೆ ಹತ್ಯೆಗೇಡು ನಡೆದಿದೆ. ಏನು ಅಂಗನವಾಡಿಯಲ್ಲಿ ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಮಹಿಳೆಯರು ಏನಾದ್ರೂ ಅಡುಗೆ ಮಾಡಕ್ ಹೋದ್ರೆ ಇಡೀ ಮಕ್ಕಳೇ ಬಹಿಷ್ಕರಿಸ್ತಿದ್ದಾರೆ. ಇಂಥ ಒಂದು ಜಾತೀಯತೆ ಇದೆ, ಅದನ್ನ ತೊಲಗಿಸ್ರಿ ಅಂತ ಉದಯನಿಧಿ ಸ್ಟಾಲಿನ್ ಹೇಳಿರೋದು. ಇಲ್ಲಿ ಯಾವುದೇ ಯಾವುದೇ ಧರ್ಮ ಯಾರನ್ನೂ ನಾಶ ಮಾಡೋದಕ್ಕೆ ಆಗೋದಿಲ್ಲ. ಆಮೇಲೆ ಇನ್ನೊಂದು, ಒಬ್ಬ ಸ್ವಾಮೀಜಿ, ನಾನು ಎಲ್ಲ ಸ್ವಾಮೀಜಿ ಹೇಳಲ್ಲ, ಗೌರವ ಇದೆ, ಒಬ್ಬ ಸ್ವಾಮೀಜಿ ಇನ್ನಷ್ಟು ಮುಂದಕ್ಕೆ ಹೋಗಿ ಅವನ ತಲೆ ಕಡೀರಿ ಹತ್ತು ಕೋಟಿ ಕೊಡ್ತೀನಿ ಅಂತಾನೆ. ನೀನೇ ಕಡಿಯಪ್ಪ, ಯಾಕೆ ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ತೀರಾ? ನಿಮ್ಮ ಮಕ್ಕಳು ಮಾತ್ರ ಚಂದ ಚಂದವಾಗಿ ಓದ್ಕೊಂಡು ಯುರೋಪ್ ಅಮೆರಿಕಾದಲ್ಲಿರ್ಬೋದು, ಇಲ್ಲಿರೋ ಮಕ್ಕಳು ಕೇಸುಗಳು ಹಾಕ್ಸ್ಕೊಂಡು ಗೌರ್ಮೆಂಟ್ ಕೆಲಸ ಸಿಕ್ದಿರಾ, ನಿಮ್ಮ ಮಕ್ಕಳನ್ನ ಯಾಕೆ ಇದು ಮಾಡ್ತಿಲ್ಲ ನೀವು? ಆಮೇಲೆ ಸನಾತನಿ, ಸನಾತನ ಅನ್ನೋದು ಬುದ್ಧ, ಜೈನ ಮತ್ತು ಏನು ಸಿಖ್ ಅವರು ಕೂಡ ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮಗಳು, ಅದು ಕೂಡ ಸನಾತನಿಗಳೇನೆ. ಯಾಕೆ ನೀವು ಬರೀ ಒಂದು ಧರ್ಮದ ಫೋಕಸ್ ಮಾಡ್ಕೊಂಡು ಅದನ್ನ ನಿಮ್ಮ ರಾಜಕೀಯ ಬೆಳೆನ ಬಯಸ್ಕೊಂತಿದ್ದೀರ ಅಂತ ನಾನು ಜನರಲ್ ಆಗಿ ಕೇಳ್ತಿದ್ದೀನಿ ಸ್ವಾಮೀಜಿ.
ಉದಯನಿಧಿ ಸ್ಟಾಲಿನ್ ಸ್ವಲ್ಪ ಸನಾತನ ಧರ್ಮ ಈಗ ಹೇಗಾಯಿತು ಅಂತಂದರೆ, ಸನಾತನ ಧರ್ಮಕ್ಕೆ ಅದು ಹೇಗೋ ಈ ಅಸ್ಪೃಶ್ಯತೆ, ಈ ತಾರತಮ್ಯ ಇದೆಲ್ಲ ಬಂದು ಅಂಟ್ಕೊಂಡು ಬಿಟ್ಟಿದೆ. ಆ್ಯಕ್ಚುಲಿ ಹ್ಯೂಮನ್ ಡಿಗ್ನಿಟಿಯನ್ನು ಸನಾತನ ಧರ್ಮ ಎತ್ತಿ ಹಿಡಿದ್ರು ಅಷ್ಟು ಯಾವ ಧರ್ಮವೂ ಎತ್ತಿ ಹಿಡಿದಿಲ್ಲ.
ಹ್ಞೂ
ಆಹಾ, ಈಗ ಗೊತ್ತಾಯ್ತು.
ಹ್ಯೂಮನ್ ಡಿಗ್ನಿಟಿ ಎಷ್ಟರ ಮಟ್ಟಿಗೆ ಹ್ಯೂಮನ್ಗೆ ಮನುಷ್ಯ, ಮನುಷ್ಯತ್ವ, ಮನುಷ್ಯ ಜನ್ಮ ಎಷ್ಟು ಗೌರವ ಕೊಟ್ಟಿದೆ ಸನಾತನ ಧರ್ಮ. ಇಷ್ಟು ಪಾಪಿ ಅಂತ ಹೇಳುತ್ತೆ ಬೇರೆ ಧರ್ಮಗಳು, ನೀನು ಹುಟ್ಟ ಪಾಪಿ, ನಾವು ಹೇಳ್ತೀವಿ ನೀನು ಅಮೃತ ಪುತ್ರ. ಅದು ಹೇಗೋ ಬಂದು ಥಳಕ್ ಹಾಕೊಂಡ್ಬಿಟ್ಟಿದೆ. ಇದು ಸಂಪೂರ್ಣವಾಗಿ ಒಂದು ಸಾಮಾಜಿಕ ದೋಷ. ದುರದೃಷ್ಟವಶಾತ್ ಆ ಸಮಾಜ ಸನಾತನ ಧರ್ಮವನ್ನು ಅನುಸರಿಸುತ್ತೆ. ಯಾವ ಸಮಾಜದಲ್ಲಿ ಈ ದೋಷಗಳಿದೆ ಆ ಸಮಾಜ ಸನಾತನ ಧರ್ಮವನ್ನು ಅನುಸರಿಸುತ್ತೆ ಹೊರತು ಸನಾತನ ಧರ್ಮಕ್ಕೂ ಈ ದೋಷ. ಈಗ ಬೆಳಕಿದೆಯಪ್ಪ, ಈ ಬೆಳಕಿನಲ್ಲಿ ನಾನು ರಾಮಾಯಣ ಓದ್ತೀನಿ, ನೀವು ಸುಳ್ಳು ಪತ್ರ ಬರೀತೀರಿ, ಈ ಬೆಳಕಿಗೆ ಬೈಯೋಣವಾ? ಬೆಳಕಿಗೆ ಬೈಯೋಣವಾ? ಏನೇನೋ ಬೆಳಕಿನಲ್ಲಿ ಏನೋ ಕಳ್ ಕಳ್ತನ ನಡೆಯುತ್ತೆ, ಮತ್ತೊಂದು ನಡಿಬಾರ ನಡೆಯುತ್ತೆ, ಬೆಳಕಿಗೆ ಯಾಕೆ ಬೈತೀರಿ? ಆ ವ್ಯಕ್ತಿ ಮೇಲಲ್ವಾ ಅದನ್ನ ಡಿಪೆಂಡ್ ಆಗಿರ್ತಕ್ಕಂಥದ್ದು.
ಇಲ್ಲ, ಈ ಸ್ವಾಮೀಜಿ ಒಂದೇ ಒಂದೇ ನಿಮಿಷ ಇಂಟರಪ್ಟ್ ಮಾಡ್ತೀನಿ.
ಇದೇ ಬೆಳಕಿನಲ್ಲಿ
ಈ ಈ ಆರ್ಗ್ಯುಮೆಂಟ್ ಇನ್ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ. ಆದರೆ ಸುಮ್ಮನೆ ಒಂದು ದ್ವಂದ್ವವನ್ನು ನೋಡಿ. ಅನೇಕ ಘಟನೆಗಳನ್ನು ಇತ್ತೀಚಿನ ಒಂದು ಆರು ತಿಂಗಳಲ್ಲಿ ನಾನು ನೋಡಿದೆ. ಒಂದು ಊರಿನಲ್ಲಿ ಅಂಗನವಾಡಿಯ ಏನು ಊಟ ಅಡುಗೆ ಮಾಡುವಂಥವಳು ದಲಿತ ಮಹಿಳೆ ಅನ್ನೋ ಕಾರಣಕ್ಕೆ ಪೇರೆಂಟ್ಸ್ ಎಲ್ಲ ಹೇಳ್ತಾರೆ ಮಕ್ಕಳಿಗೆ ಊಟ ಮಾಡೋದಕ್ಕೆ ಬಿಡೋದಿಲ್ಲ ಅಲ್ಲಿ. ಸ್ವಾಮೀಜಿ ಹೇಳಿದ್ರು, ಯಾವ ಸಮುದಾಯದವರನ್ನು ಮುಟ್ಟಿಸಿಕೊಳ್ಳಬಾರದು ಅಂತ ನಾನು ನನ್ನ ಅವರ ಅಪ್ಬ್ರಿಂಗಿಂಗ್ ಇತ್ತು, ಅದೇ ಸಮುದಾಯದವ್ರನ್ನ ಕರ್ಕೊಂಬಂದು ನಾನು ಅಡುಗೆ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಅಂತ. ಸ್ವಾಮೀಜಿ ಹೇಳ್ತಾರೆ, ವೇದ ಉಪನಿಷತ್ತು ನಾನು ಓದ್ಕೊಂಡಿದ್ದೀನಿ. ಅವರು ಓದಿದ್ರಾ? ಆ ಅಸ್ಪೃಶ್ಯತೆಯನ್ನು ಪಾಲನೆ ಮಾಡುವಂಥವ್ರು ಓದಿದ್ರಾ?
ಚಾನ್ಸೇ ಇಲ್ಲ, ನೋ ವೇ.
ಇಲ್ಲ,
ವೇದಗಳನ್ನು ತಿಳ್ಕೊಂಡ್ರ, ಉಪನಿಷತ್ತುಗಳನ್ನು ತಿಳ್ಕೊಂಡ್ರ?
ಓದೇ ಇಲ್ಲ.
ಇಲ್ಲ, ಪಾಲನೆ ಮಾಡ್ಕೊಂಡು ಬಂದರು ಅವರಷ್ಟೇ. ಹಾಗಿದ್ರೆ ಆನ್ಸರ್ ಏನಿದೆ? ಸ್ವಾಮೀಜಿ ಹೇಳಿದ್ರು, ಈ ನನಗೆ ಆರಂಭದಲ್ಲಿ ನನಗೆ ಅಬ್ಜೆಕ್ಷನ್ ಇತ್ತು, ವೇದಗಳನ್ನೆಲ್ಲರೂ ಓದಬೇಕು, ಉಪನಿಷತ್ತುಗಳನ್ನು ತಿಳ್ಕೋಬೇಕು ಅಂತ ಅಬ್ಜೆಕ್ಷನ್ ಇತ್ತು. ವೇದ ವಿರೋಧ ಮಾಡುವಂಥವ್ರು ಇದ್ದಾರಪ್ಪ, ಅವ್ರು ಯಾಕೆ ತಿಳ್ಕೋಬೇಕು ಅಂತ. ವೇದಗಳನ್ನು ಓದಿ ಅಧ್ಯಯನ ಮಾಡಿ ತಿಳಿದುಕೊಂಡಿರುವಂಥ ಸ್ವಾಮೀಜಿ ಯಾರನ್ನು ನಾವು ದಲಿತರು ಅಸ್ಪೃಶ್ಯರು ಅಂತ ಕರಿತೀವೋ ಅವ್ರನ್ನ ಅಡಿಗೆಯವರನ್ನಾಗಿ ಇಟ್ಟುಕೊಳ್ಳಬಹುದು ಮತ್ತು ಅವ್ರನ್ನ ಆಶ್ರಮಕ್ಕೆ ಕರೆದು ಅವರ ಪಾದಪೂಜೆ ಮಾಡಬಹುದು. ಏನನ್ನೂ ತಿಳಿದುಕೊಳ್ಳದೇ ಇರುವಂಥವ್ರು ಅಸ್ಪೃಶ್ಯತೆ ಆಚರಣೆಯನ್ನು ಮಾಡ್ತಾ ಇದ್ದಾರೆ. You are getting the answer? ಏ ಅಂದರೆ ಅದು ಅದು ಯಾವುದನ್ನು ಓದದೇ ಇರುವಂಥವ್ರು.
ಆಗಲೇ ಪ್ರ ಹಾಂ ಸ್ವಾಮೀಜಿ ಹೇಳಿದ್ರು
ಮಂಡ್ಯದಲ್ಲಿ ಒಂದು ಒಂದು ಘಟನೆ ನಡೀತು ನನಗೆ ಬಹಳ. ಒಬ್ಬ ಶಿಕ್ಷಕ ಆರತಿ ತಟ್ಟೆ ಮುಟ್ಟದ ಅನ್ನುವ ಕಾರಣಕ್ಕಾಗಿ ಆತನನ್ನು ಹೊಡೆದ್ರು. ನಿಮ್ಮದೇ ಕೋಲಾರ ಜಿಲ್ಲೆಯಲ್ಲಿ ಒಂದು ಮಗು ದೇವಸ್ಥಾನದ ಒಳಗೆ ಹೋಯ್ತು ಅಂತ ತಂದೆ ತಾಯಿನ ಕರೆದು ಅರವತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ರು.
ಸರ್, ಒಂದೇ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಎರಡು ಮರ್ಯಾದೆಗೇಡು ಹತ್ಯೆ ನಡೆಯುತ್ತೆ,
ನೀ ದಲಿತ ಮಗು ಹೆಂಗೆ ಒಳಗಡೆ ಬಂತು ಅಂತ. ಅಲ್ಲಲ್ಲ, ನಾನು ನಾನು ಅದೇ ವಿಷಯಕ್ಕೆ ಬರ್ತಾ ಇರೋದು ಅದೇ ವಿಷಯಕ್ಕೆ ಬರ್ತಾ ಇರೋದು ನಾನು.
ಹಾನರ್ ಕಿಲ್ಲಿಂಗ್.
ವೇದಗಳನ್ನು ತಿಳಿದುಕೊಂಡಂಥವರು ಅಸ್ಪೃಶ್ಯತೆ ಅಂದರೆ ತಪ್ಪು ಅನ್ನೋದು ಮಾತ್ರ ಅಲ್ಲ, ನಾನೇ ನನ್ನ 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 ಅಡುಗೆಯವರೇ ದಲಿತರು ಅಂತ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಏನನ್ನು ತಿಳಿದುಕೊಳ್ಳದೆ ಇರೋರು ಫಾಲೋ ಮಾಡ್ತಾ ಇದ್ದಾರೆ. ಹಾಗಾದರೆ ಸ್ವಾಮೀಜಿ ಹೇಳುವ ಮಾತಿಗೆ ಅವಾಗ ಹೇಳಿದ್ದನ್ನು ನಾನು ಅಬ್ಜೆಕ್ಟ್ ಮಾಡ್ತಾ ಇದ್ದೆ, ಈಗ ಒಪ್ಕೊಳ್ಳುವಂಥ ಸನ್ನಿವೇಶ, ವೇದಗಳನ್ನು ತಿಳ್ಕೊಳ್ಳೋದ್ರಿಂದ ಅಸ್ಪೃಶ್ಯತೆ ನಾಶ ಆಗುತ್ತಾ? ನಾನು ನಿಮ್ಮನ್ನು ಕೇಳ್ತೀನಿ.
ಸರ್ ಖಂಡಿತ ನಾನು ಅದನ್ನು ಸಂಪೂರ್ಣವಾಗಿ ಒಪ್ಪಿಗೆ ಇಲ್ಲ.
ಅಲ್ಲಲ್ಲ, ಒಪ್ಪಿಗೆ ಇಲ್ಲ, let us argue ಇರೋದೇ ಆರ್ಗ್ಯುಮೆಂಟ್ಗೆ ಇರೋದು.
ನಾನು sir ಸರ್ ಅದೇ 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 ಅದೇನೆ ಸರ್, ನಾನು ನಾನು ಈಗಿನ ಜನ್ರೇಷನ್ ಮಕ್ಳಿಗೆ ಏನು ಹೇಳ್ತೀನಿ ಅಂದರೆ, ಯಾರು ಓ ವೇದಗಳನ್ನ ಓದಿ ಸಂಸ್ಕೃತನ ಓದಿ ಅಂತಿದ್ರೆ ಅವ್ರ ಮಕ್ಕಳೆಲ್ಲ ಚೆನ್ನಾಗಿ ಇಂಗ್ಲೀಷ್ ಓದಿ ಒಳ್ಳೆ ಅಮೇರಿಕಾ, ಹಾರ್ವರ್ಡು, ಆಕ್ಸ್ಫರ್ಡಲ್ಲಿ ಓದ್ಕೊಂಡು ಅವರು ಅಲ್ಲಿ ಫಾರಿನ್ಗೆ ಹೋಗಿ ಅಲ್ಲೇ ಮಕ್ಕಳನ್ನ ಮಾಡ್ಕೊಂಡು ಅಲ್ಲೇ ಗ್ರೀನ್ ಕಾರ್ಡ್ ತಗೊಂಡು ಅಲ್ಲೇ ಈ ದೇಶದ ಇಂದ ಹೊರಟೋಗಿದ್ದಾರೆ.
ಹಾಂ, ಓಕೆ. ಹ್ಞೂ
ಆದ್ರಿಂದ ನನ್ನ ಮಕ್ಕಳಿಗೆ, ನಮ್ಮ ಜನ್ರೇಷನ್ ಮಕ್ಕಳಿಗೆ ಅದನ್ನು ಓದ್ರಿ, ಚೆನ್ನಾಗಿ ಇಂಗ್ಲೀಷ್ ಓದಿ ಕಂಪ್ಯೂಟರ್ ಕಲ್ತ್ಕೊಂಡು ಫಾರಿನ್ಗೆ ಹೋಗಿ ಈ ದೇಶದ ಕೀರ್ತಿನ ಅಲ್ಲೂ ಪತಾಕೆನ ಹಾರಿಸಿ ಅಂತ ಹೇಳ್ತೀನಿ.
ವೇದ ಓದೋರು ಇಂಗ್ಲೀಷ್ ಓದಬಾರ್ದು ಅಂತಲ್ಲ.
ಅಲ್ಲ ಸರ್, ಹೊಟ್ಟೆ ತುಂಬೋದಿಲ್ಲ ಸರ್,
ಅಲ್ಲ, ನಿಮ್ಮ ಹೆಸರೇನು?
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ವೇ ಅಲ್ರಿ, ಅಲ್ಲಲ್ಲ, ವೇದ ಓದೋರು ಇಂಗ್ಲೀಷ್ ಓದಬಾರ್ದು ಅಂತ ಯಾರು ನಿಯಮ ಮಾಡಿದಾರಾ?
ಸರ್ ಹೊಟ್ಟೆ ತುಂಬಲ್ಲ, ಹೊಟ್ಟೆ ಹೊಟ್ಟೆಗೆ ಬೇಕು ಸರ್ ಇಂಗ್ಲೀಷು
ಸರ್, ಈ ತರ ಸನಾತನ ಧರ್ಮನ ಯಾರು ಫಾಲೋ ಮಾಡ್ತಾ ಇದಾರಲ್ಲ ಸರ್, ಆ ಸನಾತನ ಧರ್ಮನ ಸಾಯಿಸ್ಬೇಕು ಅಂತ ಉ- ಉದಯನಿಧಿ ಸ್ಟಾಲಿನ್ ಅವರು ಹೇಳಿದ್ದು.
ಹಾಂ, ಅಲ್ಲ, ಒಂದು ನಿಮಿಷ. ಯಾರು?
ಹೇಳಿರೋದು.
ಅ, ಅ, ಈ- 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 ಅ- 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 ಗುರುಗಳೇ, ಅದೇ
ಅಲ್ಲಪ್ಪ ಕೇಳಿ, ಎರಡು ಎರಡು ಸನಾತನ ಧರ್ಮ ಇದೆಯಾ?
ಅಲ್ಲ
ತಾವೇ ಹೇಳಿದ್ರಿ ಗುರುಗಳೇ,
ಎರಡು ಸನಾತನ
ಅಲ್ಲ ಅಲ್ಲ, ಒಂದು
ತಾವೇ ಹೇಳಿದ್ರಿ ಗುರುಗಳೇ.
ಧರ್ಮ ಇದೆಯಾ?
ನಿಮಿಷ.
ಹಾ.
ಎರಡು ಸನಾತನ ಧರ್ಮ ಇದೆ,
ಇದೆಯಾ?
ಅದೇ.
ಎರಡು ಸನಾತನ.
ಇಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.